ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ನಾವು ಹಿಂದಿನ ವಿಡಿಯೋದಲ್ಲಿ ಎರಡು ಲೇಯರ್ಗಳನ್ನು ಹೇಗೆ ಸಾಲ್ವ್ ಮಾಡೋದು ಎಂದು ನೋಡಿದ್ದೇವೆ. ಇಂದಿನ ವಿಡಿಯೋದಲ್ಲಿ ಟಾಪ್ ಲೇಯರ್ನ ಹೇಗೆ ಸಾಲ್ವ್ ಮಾಡೋದು ಎಂದು ನೋಡೋಣ. ಇದರಲ್ಲಿ ನಮಗೆ ಟಾಪ್ ಲೇಯರಲ್ಲಿ ಈ ಥರ ಪಾಸಿಬಿಲಿಟೀಸು ಬರ್ಬೋದು. ಅಂದರೆ ನೋಡಿ, ಇದರಲ್ಲಿ ನಾವು ಎರಡು ಲೇಯರ್ನ ಸಾಲ್ವ್ ಮಾಡಿದ್ದೀನಿ. ಇದರಲ್ಲಿ ಈಗ ಯಾವ ಪಾಸಿಬಿಲಿಟೀಸ್ ಕೂಡ ಬರಬಹುದು. ಸ್ಟ್ರೈಟಾಗಿಯೂ ಬರಬಹುದು, ಎಲ್ಲೋ ಮಿಡ್ಲು ಒಂದು ಸೆಂಟರ್ ಮಾತ್ರ ಎಲ್ಲೋನೂ ಬರಬಹುದು. ಕೆಲವೊಮ್ಮೆ ಈ ಥರ ಎಲ್ ಶೇಪಲ್ಲೂ ಬರ್ತದೆ, ಕೆಲವೊಮ್ಮೆ ಪ್ಲಸ್ಸಲ್ಲಿ ಬರ್ತದೆ. ನಾವೀಗ ಮಾಡಬೇಕಾಗಿರೋದು ಪ್ಲಸ್ ಮಾಡಬೇಕು. ಪ್ಲಸ್ ಮಾಡಬೇಕಾಗಿದ್ದರೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಏನಂದರೆ ನಿಮಗೆ ಈಗ ಸ್ಕ್ರೀನ್ ಮೇಲೆ ತೋರ್ತಾ ಇದೆ, ಅದೇ ಫಾರ್ಮುಲಾನ ನಾವೀಗ ಯೂಸ್ ಮಾಡಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಇದು ನಮ್ಮ ಫ್ರಂಟಲ್ಲಿರುತ್ತಲ್ಲ, ಇದು ಫ್ರಂಟ್. ನಾನು ಯಾವ ಥರ ಫಾರ್ಮುಲಾವನ್ನು ಅಪ್ಲೈ ಮಾಡ್ತೀನಿ ಅಂತ ನೋಡಿ. ನಿಮಗೆ ಯಾವುದೇ ರೀತಿ ಬಂದಿದ್ದರೂ ಇದೇ ಫಾರ್ಮುಲಾವನ್ನು ಅಪ್ಲೈ ಮಾಡಬೇಕಾಗತ್ತೆ. ಈ ಥರ ಇಟ್ಕೊಂಡ್ರೆ ನಮಗೆ ಈ ಥರ ಸ್ಟ್ರೈಟಲ್ಲಿ ಬಂದರೆ ನಮ್ಮ ಫೇಸ್ ಈ ಥರ ಸ್ಟ್ರೈಟಾಗಿ ಇಟ್ಕೋಬೇಕು. ಈ ಥರ ಇಟ್ಕೊಂಡ್ರೆ ನಮಗೆ ಫಾರ್ಮುಲಾ ಅಪ್ಲೈ ಮಾಡಿದಾಗ ತಪ್ಪಾಗಿ ಬರುತ್ತೆ. ಯಾವಾಗಲೂ ಈ ಥರ ಇಟ್ಕೋಬೇಕು. ಸ್ಟ್ರೈಟ್ ನಮ್ಮ ಕಡೆ ಲೈನ್ ಥರ ಇರೋ ರೀತಿ ಇಟ್ಕೋಬೇಕು. ಹೀಗೆ ಇಟ್ಕೊಂಡಾಗ ನೋಡಿ, ಫೇಸ್ ರೈಟ್ ಅಪ್, ಮತ್ತು right inverse, up inverse, front inverse. ಈ ಥರ ಮಾಡಿದಾಗ ನಮಗೆ ಇಲ್ಲಿ ಪ್ಲಸ್ ಬರುತ್ತೆ. ಸಮ್ಟೈಮ್ಸ್ ನಮ್ಗೆ ಈ ಥರ ಬಂದಿಲ್ಲ ಅಂದರೆ ನಾವು ಬರೋ ತನಕ ಮಾಡಬೇಕಾಗತ್ತೆ. ಸಮ್ಟೈಮ್ಸ್ ಎಲ್ ಶೇಪಲ್ಲಿ ಬಂದಿರುತ್ತೆ. ಎಲ್ ಶೇಪಲ್ಲಿ ಬಂದಾಗ ನಾವು ಯಾವ ಥರ ಇಟ್ಕೋಬೇಕು ಅಂದರೆ 9 o'clock ರೀತಿ, ಅಂದರೆ ಇದನ್ನು ಕನ್ಸಿಡರ್ ಮಾಡಬೇಡಿ. ಈ ಥರ 9 o'clock ರೀತಿ ಇಟ್ಕೊಂಡ್ರೆ ನಮಗೆ ಈ ಫಾರ್ಮುಲಾನೇ ಅಪ್ಲೈ ಮಾಡಿದಾಗ ಸ್ಟ್ರೈಟ್ ಲೈನ್ ರೀತಿ ಬರುತ್ತೆ. ಸ್ಟ್ರೈಟ್ ಲೈನ್ ರೀತಿ ಬಂದಾಗ ಮತ್ತೆ ಈ ಫಾರ್ಮುಲಾನೇ ಅಪ್ಲೈ ಮಾಡಿದಾಗ ಪ್ಲಸ್ ಬರುತ್ತೆ. ಅರ್ಥ ಆಯ್ತಲ್ವಾ? ಅಂದರೆ ಫಸ್ಟು ಎಲ್ ಶೇಪಲ್ಲಿ ಬಂದರೆ ಈ ಫಾರ್ಮುಲಾನೇ ಅಪ್ಲೈ ಮಾಡಬೇಕು. ಎಲ್ ಶೇಪಲ್ಲಿ ಬಂದರೆ ಅಂದ್ರೆ ನಾವು ಯಾವ ಥರ ಇಟ್ಕೋಬೇಕು ಅಂದರೆ 9 o'clock ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಈ ಥರ ಇಟ್ಕೊಂಡು ಈ ಫಾರ್ಮುಲಾನೇ ಅಪ್ಲೈ ಮಾಡಬೇಕು. ಒಂದು ವೇಳೆ ಎಲ್ ಶೇಪಲ್ಲೂ ಬಂದಿಲ್ಲ, ಲೈನಲ್ಲೂ ಬಂದಿಲ್ಲ, ಪ್ಲಸ್ ಆಗು ಬಂದಿಲ್ಲ, ಸೆಂಟ್ರ್ ಮಾತ್ರ ಇದ್ದಾಗಲೂ ಈ ಫಾರ್ಮುಲಾನೇ ಅಪ್ಲೈ ಮಾಡಬೇಕು. ಈ ಫಾರ್ಮುಲಾನೇ ಅಪ್ಲೈ ಮಾಡಿದಾಗ ನಿಮಗೆ 9 o'clock shape ಬರುತ್ತೆ. 9 o'clock shape ಬಂದಾಗ ಮತ್ತೆ ನೀವು ಪ್ಲಸ್ ಇದೇ ಫಾರ್ಮುಲಾನ ಅಪ್ಲೈ ಮಾಡಿದಾಗ ನಿಮಗೆ ಸ್ಟ್ರೈಟಾಗಿ ಬರುತ್ತೆ. ಮತ್ತೆ ಅದೇ ಫಾರ್ಮುಲಾನ ಅಪ್ಲೈ ಮಾಡಿದಾಗ ಈ ಪ್ಲಸ್ ಆಕಾರದಲ್ಲಿ ಬರುತ್ತೆ.
ಮೇಲೆ ಪ್ಲಸ್ ಆದ ನೆಕ್ಸ್ಟು ನಾವು ಈ ಸೈಡ್ ಕಡೆ ಕಲರ್ನ ನೋಡಬೇಕಾಗುತ್ತೆ. ಅಂದರೆ ಇದನ್ನು ಕಲರ್ನ ಮ್ಯಾಚ್ ಮಾಡಬೇಕಾಗುತ್ತೆ. ಈ ಸೆಂಟರ್ಗೆ ಇದು, ಈ ಸೆಂಟರ್ಗೆ ಇದು, ಈ ಸೆಂಟರ್ಗೆ ಇದು, ಈ ಥರ ಮ್ಯಾಚ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಗ್ರೀನಿಗೆ ಗ್ರೀನ್ ಮ್ಯಾಚ್ ಆಗಿದೆ, ಆದರೆ ಯಾವುದೇ ಕಲರ್ಸು ಇಲ್ಲಿ ಮ್ಯಾಚ್ ಆಗಿಲ್ಲ. ನಾವಂದರೆ ಸ್ವಲ್ಪ ತಿರ್ಗಿಸ್ಕೊಂಡು ನೋಡಬೇಕಾಗುತ್ತೆ, ಯಾವುದಾದ್ರೂ ಕಲರ್ ಮ್ಯಾಚ್ ಆಗುತ್ತಾ ಅಂತ ನೋಡಬೇಕಾಗುತ್ತೆ. ನೋಡಿ, ಇಲ್ಲಿ ರೆಡ್ಡಿಗೆ ಮ್ಯಾಚ್ ಆಗಿದೆ, ಇಲ್ಲಿ ಬ್ಲೂಗೆ ಮ್ಯಾಚ್ ಆಗಿದೆ, ಇದು ಮ್ಯಾಚ್ ಆಗಿಲ್ಲ, ಇದು ಮ್ಯಾಚ್ ಆಗಿಲ್ಲ. ಅಂದರೆ ಎರಡು ಕಲರ್ ಮ್ಯಾಚ್ ಆಗಿದೆ. ನಾವೀಗ ಯಾವ ಥರ ಮಾಡಬೇಕಂದ್ರೆ, ಎರಡು ಕಲರ್ ಮ್ಯಾಚ್ ಆಗಿದೆ ಅಲ್ವಾ, ಅದರಲ್ಲಿ ಒಂದು ಕಲರ್ ಮ್ಯಾಚ್ ಆಗಿರೋ ಒಂದು ಕಲರ್ನ ಬ್ಯಾಕ್ ಸೈಡ್ ಇಟ್ಕೋಬೇಕು. ಅಂದರೆ ಇದು ನಾವು ಫ್ರಂಟ್ ಆಗಿರೋದ್ರಿಂದ ಇದನ್ನು ಬ್ಯಾಕ್ ಸೈಡ್ ಇಟ್ಕೋಬೇಕು. ಇನ್ನೊಂದು ಕಲರ್ ಮ್ಯಾಚ್ ಆಗಿರೋದನ್ನು ರೈಟ್ ಸೈಡ್ ಇಟ್ಕೋಬೇಕು. ಈ ಥರ ರೈಟ್ ಸೈಡ್ ಇಟ್ಕೊಂಡು ಈಗ ಒಂದು ಫಾರ್ಮುಲಾ ಹಾಕಬೇಕಾಗತ್ತೆ. ಅದು ನಿಮಗೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಯಾವ ಫಾರ್ಮುಲಾ ಅಂತ. ಅದನ್ನು ನಾನೀಗ ಇಲ್ಲಿ ಅಪ್ಲೈ ಮಾಡ್ತೀನಿ. ನೋಡಿ, ಈ ಸೈಡ್ ರೈಟಲ್ಲಿ ಇಟ್ಕೊಂಡು ಇದು ಬ್ಯಾಕಲ್ಲಿ ಇಟ್ಕೊಂಡು ಈ ಥರ ಫಾರ್ಮುಲಾ ಹಾಕಬೇಕು. Right up, right inverse, up, ಮತ್ತೆ right up 2 times, 2 times up ಮಾಡಬೇಕು. ವೈಟ್ ಬಂದಿರುತ್ತೆ, ಅದನ್ನು ಕೆಳಗಡೆ ಮಾಡಬೇಕು. ನೆಕ್ಸ್ಟ್ ಇದನ್ನು ಅಪ್ಪನ್ನು ತಿರುಗಿಸ್ಕೋಬೇಕು. ನೋಡಿ, ಎಲ್ಲ ಕಲರ್ಸು ಮ್ಯಾಚ್ ಆಗಿದೆ. ಒಂದು ವೇಳೆ ನಿಮಗೆ ಒಂದೇ ಸ್ಟೆಪ್ಪಲ್ಲಿ ಮ್ಯಾಚ್ ಆಗಿಲ್ಲ ಅಂದರೆ ಮತ್ತೆ ಇದೇ ಥರ ತಿರುಗಿಸ್ಕೊಂಡು ನೋಡಿ. ಯಾವುದಾದ್ರೂ ಎರಡು ಕಲರ್ ಮ್ಯಾಚ್ ಆಗಿದ್ದರೆ ಇದೇ ಫಾರ್ಮುಲಾನ ಅಪ್ಲೈ ಮಾಡಬೇಕು. ಒಂದು ಕಲರ್ ಬ್ಯಾಕ್ ಸೈಡ್ ಇಟ್ಕೊಂಡು ಇನ್ನೊಂದು ಕಲರ್ ರೈಟ್ ಸೈಡ್ ಇಟ್ಕೊಂಡು ಇದೇ ಫಾರ್ಮುಲಾನ ಅಪ್ಲೈ ಮಾಡಿದಾಗ ನಿಮಗೆ ಮ್ಯಾಚ್ ಆಗಿ ಬಂದಿರತ್ತೆ. ನೆಕ್ಸ್ಟ್ ಈಗ ನಾವು ಕಾನ್ಸಂಟ್ರೇಟ್ ಮಾಡಬೇಕು, ಕಾರ್ನರಲ್ಲಿರುವಂತಹ ಈ ಕಾಯಿಗಳನ್ನು ಕಾನ್ಸಂಟ್ರೇಟ್ ಮಾಡಬೇಕು, ಅದನ್ನು ಮ್ಯಾಚ್ ಮಾಡ್ಕೋಬೇಕು. ನೋಡಿ, ಇದು ಗ್ರೀನ್ ಇದೆ, ಈ ಕಡೆ ಆರೆಂಜ್ ಇದೆ. ಅಂದರೆ ಇಲ್ಲಿ ಗ್ರೀನ್, ಆರೆಂಜ್, ಯೆಲ್ಲೋ ಬರಬೇಕು. ಆದರೆ ಇಲ್ಲಿ ರೆಡ್, ಗ್ರೀನ್, ಯೆಲ್ಲೋ ಬಂದಿದೆ. ಅಂದರೆ ರೆಡ್, ಗ್ರೀನ್, ಯೆಲ್ಲೋ ಈ ಕಡೆ ಬರಬೇಕು. ಅದೇ ಥರ ನೋಡಿ, ಎಲ್ಲ ಕಲರ್ಸು ಮಿಸ್ ಮ್ಯಾಚ್ ಆಗಿದೆ, ಯಾವುದು ಮ್ಯಾಚ್ ಆಗಿಲ್ಲ. ನೋಡಿ, ಇದೊಂದು ಕಲರ್ ಮ್ಯಾಚ್ ಆಗಿದೆ, ಬ್ಲೂ, ಆರೆಂಜ್, ಯೆಲ್ಲೋ, ಇದೊಂದು ಕಲರ್ ಮ್ಯಾಚ್ ಆಗಿದೆ.
ನೋಡ್ಕೋಬೇಕು, ಯಾವುದಾದ್ರೂ ಕಲರ್ ಮ್ಯಾಚ್ ಆಗಿದೆಯಾ ಅಂತ ನೋಡ್ಕೋಬೇಕು. ಮ್ಯಾಚ್ ಆಗಿರೋ ಕಲ್ಲರ್ ಒಂದು ವೇಳೆ ಕೆಲವೊಂದು ಸಮ್ಟೈಮ್ಸ್ ಮ್ಯಾಚ್ ಆಗಿರಲ್ಲ, ಯಾವುದೂ ಕೂಡ ಮ್ಯಾಚ್ ಆಗಿರಲ್ಲ, ಆವಾಗ ಈ ಫಾರ್ಮುಲಾ ಹಾಕಬೇಕು. ನೋಡಿ, ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಇದೇ ಫಾರ್ಮುಲಾನ ಅಪ್ಲೈ ಮಾಡಬೇಕು. ಒಂದು ವೇಳೆ ಯಾವುದಾದ್ರೂ ಒಂದು ಮ್ಯಾಚ್ ಆಗಿದ್ದರೆ ಅದನ್ನು ನೀವು ನಿಮ್ಮ ರೈಟ್ ಸೈಡಲ್ಲಿ ಇಟ್ಕೋಬೇಕು. ರೈಟ್ ಸೈಡಲ್ಲಿ ಇಟ್ಕೊಂಡು ಈ ಫಾರ್ಮುಲಾನ ಅಪ್ಲೈ ಮಾಡಬೇಕು. ಈ ಫಾರ್ಮುಲಾ ನಾನು ಅಪ್ಲೈ ಮಾಡ್ತೀನಿ ಇವಾಗ ನೋಡಿ. Up, right, up inverse, left, up, right inverse, up inverse, left inverse. ಈಗ ಮಾಡಿದಾಗ ಯಾವುದಾದ್ರೂ ಕಲರ್ ಮ್ಯಾಚ್ ಆಗಿದೆಯಾ ಅಂತ ನೋಡ್ಕೋಬೇಕು. ಬ್ಲೂ, ರೆಡ್, ಯೆಲ್ಲೋ ಮ್ಯಾಚ್ ಆಗಿಲ್ಲ, ಇದು ಕೂಡ ಮ್ಯಾಚ್ ಆಗಿಲ್ಲ, ಇದು ಕೂಡ ಮ್ಯಾಚ್ ಆಗಿಲ್ಲ. ಆವಾಗ ಮತ್ತೆ ಪುನಃ ಅದೇ ಫಾರ್ಮುಲಾವನ್ನು ಅಪ್ಲೈ ಮಾಡಬೇಕಾಗತ್ತೆ. Up, right, up inverse, left, up, up, right inverse, up inverse, down. ಈ ಥರ ಮಾಡಿದಾಗ ಮ್ಯಾಚ್ ಆಗುತ್ತೆ. ನೋಡಿ, ಆರೆಂಜ್, ಗ್ರೀನ್, ಯೆಲ್ಲೋ ಇದು ಮ್ಯಾಚ್ ಆಗಿದೆ. ಆರೆಂಜ್, ಬ್ಲೂ, ಯೆಲ್ಲೋ ಇದು ಮ್ಯಾಚ್ ಆಗಿದೆ. ಬ್ಲೂ, ರೆಡ್, ಯೆಲ್ಲೋ ಇದು ಕೂಡ ಮ್ಯಾಚ್ ಆಗಿದೆ. ರೆಡ್, ಗ್ರೀನ್, ಯೆಲ್ಲೋ ಇದು ಕೂಡ ಮ್ಯಾಚ್ ಆಗಿದೆ. ಈಗ ನಾವು ಮ್ಯಾಚ್ ಆದಮೇಲೆ ಈಗ ಹೇಗೆ ಇದನ್ನು ಅಂದರೆ ಇದು ಸರಿಯಾದ ಜಾಗದಲ್ಲಿಲ್ಲ, ಅಂದರೆ ಆರೆಂಜ್ ಈ ಕಡೆ ಬರಬೇಕು, ಬ್ಲೂ ಈ ಕಡೆ ಬರಬೇಕು, ಯೆಲ್ಲೋ ಮೇಲ್ಗಡೆ ಬರಬೇಕಾಗಿತ್ತು. ಆದರೆ ಹಾಗಿಲ್ಲ. ಅದನ್ನು ಹೇಗೆ ಮಾಡೋದು ಅನ್ನೋದಕ್ಕೆ ಇದು ಕೊನೆ ಫಾರ್ಮುಲಾ ನೆನ್ಪಿಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಅದನ್ನೇ ಅಪ್ಲೈ ಮಾಡಬೇಕು. Right inverse, down, right, down inverse. ಇವಾಗ ಬಂದಿಲ್ಲ, ಬರೋ ತನಕ ಈ ಎಲ್ಲೋ ಇಲ್ಲಿ ಬರೋ ತನಕ ಅದೇ ಫಾರ್ಮುಲಾನ ಅಪ್ಲೈ ಮಾಡಬೇಕು. Right inverse, down, up, down inverse. ನೋಡಿ, ಎಲ್ಲೋ ಬಂತು. ಇವಾಗ ಇದನ್ನು ಹಾಗೆ ಟಾಪ್ ಮಾತ್ರ ಟರ್ನ್ ಮಾಡಬೇಕು. ಇದನ್ನು ಈಗ ಮ್ಯಾಚ್ ಮಾಡಬೇಕು. Right inverse, down, right, down inverse, right inverse, down, right, down inverse. ಈಗ ಇಲ್ಲಿ ಬಂದಿದೆ. ಟಾಪ್ ಮಾತ್ರ ಟರ್ನ್ ಮಾಡಿ ಇದನ್ನು ಮಾಡಬೇಕಾಗತ್ತೆ. ಡೌನ್, Up, down, right inverse, down, right, down inverse. ಇವಾಗ ಇದನ್ನು ಸರಿ ಮಾಡ್ಕೋಬೇಕು. ಬನ್ನಿ ನೋಡಿ, ಎಲ್ಲ ಕಲ್ಲರು ಮ್ಯಾಚ್ ಆಗಿ ಬಂದಿರುತ್ತೆ. ರುಬಿಕ್ಸ್ ಕ್ಯೂಬ್ನ ಹೀಗೆ ಈಸಿಯಾಗಿ ಫಾರ್ಮುಲಾಗಳನ್ನು ಅಪ್ಲೈ ಮಾಡಿಕೊಂಡು ಸಾಲ್ವ್ ಮಾಡಬೇಕಾಗತ್ತೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.